ನೆಹೆಮೀಯನು ಬರೆದ ಪುಸ್ತಕ 2ನೇ ಅಧ್ಯಾಯ 20ನೇ ವಾಕ್ಯ. ಪರಲೋಕ ದೇವರು ನಮಗೆ ಸಾಫಲ್ಯವನ್ನು ಅನುಗ್ರಹಿಸುವರು, ಆದುದರಿಂದ ಆತನ ಸೇವಕರಾದ ನಾವು ಕಟ್ಟುವುದಕ್ಕೆ ಮನಸ್ಸು ಮಾಡಿದ್ದೇವೆ. ಕರ್ತನಲ್ಲಿ ಪ್ರಿಯ ದೇವರ ಜನಗಳೇ, ನಾವೆಲ್ಲರೂ ಸಹ ಯೇಸು ಕರ್ತನ ನಿಮಿತ್ತವಾಗಿ ತಂದೆಯಾದ ದೇವರಿಗೆ ಮಹಿಮೆಯನ್ನು ತರುವಂಥ ಉದ್ದೇಶದಿಂದಲೇ ಆರಿಸಿ ತೆಗೆದುಕೊಂಡವರಾಗಿದ್ದೇವೆ. ನಾವು ಈ ಭೂಮಿಯಲ್ಲಿ ಜೀವಿಸುವವರೆಗೂ ಸಹ ಯೇಸುವಿನ ರಾಯಭಾರಿಗಳಾಗಿ ಜೀವಿಸುವವರಾಗಿ ಇದ್ದೇವೆ. ಆದ್ದರಿಂದ ನಾವು ಏನನ್ನೇ ಮಾಡಿದ್ರೂ ಸಹ ಅವರಿಗೆ ಮೆಚ್ಚುಗೆಯಾಗುವಂಥ ಕೆಲಸಗಳನ್ನು ನಾವು ಮಾಡುವಾಗ ಕರ್ತನು ನಮ್ಮನ್ನು ಆಶೀರ್ವದಿಸುವವರಾಗಿ ಇದ್ದಾರೆ. ಪರಲೋಕದ ದೇವರು ನಮ್ಮನ್ನು ನಂಬುವುದಾದರೆ ಈ ಭೂಮಿಯ ಮೇಲೆ ಆತನಿಗೋಸ್ಕರವಾಗಿ ಮಾಡಬೇಕಾದಂಥ ಕಾರ್ಯಗಳನ್ನು ನಮಗೆ ವಹಿಸುವವರಾಗಿ ಇದ್ದಾರೆ. ಅದಕ್ಕೆ ಬೇಕಾದದ್ದೆಲ್ಲವನ್ನು ಸಹ ಭೂಮಿಯಲ್ಲಿ ಯಾವುದೇ ಮನುಷ್ಯರನ್ನು ಸಹ ಹಿಡಿಯಲ್ಪಟ್ಟು ನಮಗೆ ಕೊಟ್ಟು ಅವರು ನೆರವೇರಿಸುವವರಾಗಿ ಇದ್ದಾರೆ. ದೇವರಿಗಾಗಿ ನಾವು ಮಾಡುವಂತಹ ಒಂದೊಂದು ಕಾರ್ಯಗಳು ಸಹ ಅದು ಭೂಮಿಗೆ ಸಂಬಂಧಪಟ್ಟದ್ದಲ್ಲ, ಅದು ಪರಲೋಕಕ್ಕೆ ಸಂಬಂಧಪಟ್ಟದ್ದಾದುದರಿಂದ ನಾವು ಕರ್ತನ ಚಿತ್ತವನ್ನು ಎಣಿಸಲ್ಪಟ್ಟು ಆತನ ಚಿತ್ತಕ್ಕನುಸಾರವಾಗಿ ನಡೆಯುವಾಗ ಪರಲೋಕದ ದೇವರು ನಮಗೆಲ್ಲವನ್ನೂ ಸಹ ಅನುಗ್ರಹಿಸಿಕೊಡುವವರಾಗಿ ಇದ್ದಾರೆ. ಆದ್ದರಿಂದಲೇ ನಮ್ಮ ರಕ್ಷಕನಾದ ಯೇಸು ಹೇಳ್ತಾರೆ, ನೀವು ಭೂಮಿಯ ಮೇಲೆ ಯಾವುದನ್ನು ಕಟ್ಟುತ್ತೀರೋ ಅದು ಪರಲೋಕದಲ್ಲೂ ಸಹ ಕಟ್ಟಲ್ಪಡುವುದು ಎಂಬುದಾಗಿ ಹೇಳಿ. ದೇವರಿಗಾಗಿ ಬದುಕುವಂಥದ್ದು, ದೇವರ ಚಿತ್ತವನ್ನು ಮಾಡುವಂಥದ್ದು ನಮಗೆ ದೇವರು ಅನುಗ್ರಹಿಸಿಕೊಟ್ಟಿರುವಂತಹ ದೊಡ್ಡ ಆಶೀರ್ವಾದವೇ ಆಗಿದೆ. ಆದುದರಿಂದ ನಾವು ಆತನ ಚಿತ್ತಕ್ಕನುಸಾರವಾಗಿ ನಡೆದುಕೊಳ್ಳುವಾಗ ಈ ಭೂಮಿಯ ಮೇಲೆ ನಮಗೆ ಬೇಕಾದದ್ದು ಮಾತ್ರವಲ್ಲದೆ ಕರ್ತನಿಗೆ ಪ್ರಿಯವಾದದ್ದನ್ನು ಮಾಡಲಿಕ್ಕಾಗಿಯೂ ದೇವರು ನಮ್ಮನ್ನು ಉಪಯೋಗಿಸುವವರಾಗಿ ಇದ್ದಾರೆ. ಅವರಿಗಾಗಿ ಆರಿಸಿಕೊಂಡಂಥ ನಾವು ಆತನಿಗೆ ಮೆಚ್ಚುಗೆಯಾದಂಥ ಕೆಲಸವನ್ನು ಮಾಡಲಿಕ್ಕಾಗಿ ಉಪಯೋಗಿಸುವಾಗ ನಾವು ಎಷ್ಟು ದೇವರ ಬಳಿಯಲ್ಲಿ ನಂಬಿಗಸ್ತರಾಗಿ ಜೀವಿಸಬೇಕಲ್ವಾ? ಹೌದು, ನೆಹೆಮೀಯನು ಹಾಗೆ ದೇವರಿಗೆ ನಂಬಿಗಸ್ತನಾಗಿ ಇದ್ದುದರಿಂದಲೇ ನೆಹೆಮೀಯನ ಮುಖಾಂತರವಾಗಿ ದೇವರು ಅಷ್ಟು ದೊಡ್ಡ ಕಾರ್ಯವನ್ನು ಮಾಡಿದರು. ನಾವು ನಂಬಿಗಸ್ತರಾಗಿ ದೇವರಿಗೆ ಜೀವಿಸುವಾಗ ದೇವರು ನಮಗೆ ಬೇಕಾದದ್ದನ್ನು ಅನ್ಯರಿಂದಲೂ ಮಾತ್ರವಲ್ಲದೆ ನಾವು ನಿರೀಕ್ಷಿಸುವಂಥದ್ದೆಲ್ಲವುಗಳನ್ನು ಸಹ ವಿಶೇಷವಾದಂಥ ಮನುಷ್ಯರನ್ನು ನಮ್ಮ ಜೊತೆಲಿಟ್ಟು ನಡೆಸುವವರಾಗಿ ಇದ್ದಾರೆ. ನಾವು ಕರ್ತನನ್ನು ದೃಷ್ಟಿಸುವ. ಒಳ್ಳೆಯ ತಂದೆ, ನಮ್ಮ ಸರ್ವಶಕ್ತನಾದ ದೇವರೇ, ನಿಮಗಾಗಿ ನಾವು ಈ ಭೂಮಿಯ ಮೇಲೆ ಉತ್ತಮವಾದದ್ದನ್ನು ಕಟ್ಟಲಿಕ್ಕಾಗಿಯೂ ಅದು ಪರಲೋಕದಲ್ಲಿ ಸ್ವಾಮಿ ನೀವು ಮೆಚ್ಚುವಂಥ ಕಾರ್ಯಗಳನ್ನು ನಾವು ಈ ಭೂಮಿಯಲ್ಲಿಯೂ ಆತ್ಮಿಕವಾಗಿಯೂ ಅಪ್ಪ ಎಲ್ಲ ವಿಧದಲ್ಲಿಯೂ ಮಾಡಲಿಕ್ಕಾಗಿ ನಮಗೆ ಸಹಾಯಿಸಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತನಲ್ಲಿ ತಂದೆಯೇ, ಆಮೇನ್.